ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ನಿಮ್ಮೆಲ್ಲರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ಹೃದಯಪೂರ್ತಿ ವಂದನೆ ತಿಳಿಸೋನಾಗಿದ್ದೇನೆ. ವಾಕ್ಯ ಭಾಗಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ ಸ್ತೋತ್ರ, ಪರಿಶುದ್ಧಾತ್ಮ ದೇವರೇ, ದಿನೆಲ್ಲ ಕಾಪಾಡಿದ ನಿಮಗೆ ವಂದನೆ. ಈ ರಾತ್ರಿ ದೇವರೇ ಇನ್ನೊಂದು ಆವರ್ತಿ ಸ್ವಾಮಿ ನಿನ್ನ ವಾಕ್ಯವನ್ನು ಧ್ಯಾನಿಸುವಂತೆ ಒಳ್ಳೆ ಸಮಯ ಕೊಟ್ಟಿದೆ, ನಿಮಗೆ ಸ್ತೋತ್ರ. ಇದನ್ನು ದೇವರೇ ನಿನ್ನ ವಾಕ್ಯ ನಿಮಿತ್ತವಾಗಿ ನನ್ನೊಂದಿಗೂ ನಮ್ಮ ಸಹೋದರ ಸಹೋದರಿಯರೊಂದಿಗೆ ಎಲ್ಲರೊಂದಿಗೆ ಮಾತಾಡು. ಯೇಸುವಿನ ನಾಮದಲ್ಲಿ ವಾಕ್ಯ ಭಾಗ ನಿನ್ನ ಕೈಗೆ ಒಪ್ಪಿಸ್ಕೊಡ್ತಾ ಇದ್ದೇವೆ ಸ್ವಾಮಿ, ಆಮೇನ್. ಹಲ್ಲೆಲೂಯಾ.
ಹಲ್ಲೆಲೂಯಾ.
ದೇವರಿಗೆ ಸ್ತೋತ್ರವಾಗ್ಲಿ ಪ್ರಿಯರೇ. ಇನ್ನೊಂದು ಆವರ್ತಿ ನಾವು ತಿರುಗಿ ದೇವರ ಸನ್ನಿಧಾನದಲ್ಲಿ ಬಂದಿದ್ದೇವೆ ಪ್ರಿಯರೇ. ನಾವು ಬದುಕುವುದರಿಂದ ಯಾರ ಕೃಪೆ? ಕರ್ತನಾದ ಯೇಸು ಕ್ರಿಸ್ತನ ಕೃಪೆ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಯೋಹಾನ ಬರೆದ ಸುವಾರ್ತೆ 14ನೇ ಅಧ್ಯಾಯ ವಚನ 17 ಹಿಡಿದು ಕೆಲವೊಂದು ವಚನ ನಾವು ನೋಡಿಕೊಳ್ಳೋಣ ಪ್ರಿಯರೇ. ಓದ್ರಿ.
ಆ ಸಹಾಯಕನು ಯಾರೆಂದರೆ ಸತ್ಯದ ಆತ್ಮನೇ.
ಆ ಸಹಾಯಕನು ಯಾರಂದರೆ ಸತ್ಯದ ಆತ್ಮನೇ.
ಲೋಕವು ಆತನನ್ನು ನೋಡದೆಯೂ.
ಆತನ ನೋಡ್ಬೇಕಂದ್ರೆ ಹೇಗೆ ನೋಡ್ಬೇಕು ಪ್ರಿಯರೇ? ಯೇಸುವನ್ನು ನೋಡ್ಬೇಕಾದ್ರೆ ಹೇಗೆ ನೋಡಬೇಕು? ಆದಿಯಲ್ಲಿ ವಾಕ್ಯವಿದ್ದಿತ್ತು, ವಾಕ್ಯ ದೇವರ ಬಳಿಯಲ್ಲಿದ್ದು, ವಾಕ್ಯವೇ ದೇವರಾಗಿದ್ದಿತ್ತು. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಈ ಯೇಸುವನ್ನು ನೋಡಬೇಕಾದ್ರೆ ವಾಕ್ಯವನ್ನು ತೆಗೆದು ಓದಬೇಕು. ಈ ವಾಕ್ಯವನ್ನು ತೆಗೆದು ಓದೋದ್ರ ಮುಖಾಂತರವಾಗಿ ಯೇಸುವನ್ನು ನೋಡಿದ ಹಾಗೆ. ನಾನು ನಿನ್ನೆ ಕಳೆದ ರಾತ್ರಿ ನಿಮ್ಮೊಂದಿಗೆ ಹೇಳಿದ್ದೇನೆ, ಲೋಕ ಆತನನ್ನು ನೋಡುವುದಿಲ್ಲ, ತಿಳಿದುಕೊಳ್ಳೋದಿಲ್ಲ. ಇವತ್ತು ಅನೇಕರ ಕುಟುಂಬದಲ್ಲಿ ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ಸತ್ಯವೇದ ಇದ್ದಿದ್ದಾವೆ. ಒಂದೊಂದು ಅಲಮಾರಿಯಲ್ಲಿ ಫುಲ್ಲು ಸತ್ಯವೇದಗಳು ಹಚ್ಚಿಟ್ಟಿದ್ದಾರೆ. ಪ್ರತಿದಿನ ಪ್ರಾರ್ಥನೆ ಮಾಡುವವರಾಗಿರಬೇಕು. ಈ ಪ್ರಾರ್ಥನೆ ಮಾಡೋದ್ರಿಂದ ನಮಗೆ ವಾಕ್ಯ ಓದಬೇಕೆಂಬ ಆಲೋಚನೆ ಬರ್ತದೆ. ಈ ವಾಕ್ಯ ಓದೋದ್ರಿಂದ ಸತ್ಯ ಯಾವುದು ಅರ್ಥ ಆಗ್ತದೆ. ಇದು ಓದೋದ್ರಿಂದ ದೇವರ ಮುಖ ನೋಡಿದ ಹಾಗೆ ಆಗ್ತದೆ. ಇದನ್ನು ಓದಿದ ಮೇಲೆ ತಿಳಿದುಕೊಳ್ಳೋದ್ರಿಂದ ನಮಗ್ ಜ್ಞಾನ ಬರ್ತದೆ. ಪಾಪ ಯಾವುದು, ಅಪವಿತ್ರತೆ ಯಾವುದು, ಮೋಸ ಯಾವುದು, ಈ ತರದ ಪಾಪ ಮಾಡಿದ್ರೆ ಎಂಥ ಶಿಕ್ಷೆ ಇದೆ, ನಮಗೆ ಯಾವ ನರಕ ಇದೆ, ಪಾಪ ಮಾಡಿದವ್ರಿಗೆ ಯಾವ ತರದ ಶೋಧನೆ ಇದೆ, ಅವ್ರು ಯಾವ ತರ ಹಾಳಾಗ್ತಾರೆ, ಈ ಜ್ಞಾನ ಬರಬೇಕಾದ್ರೆ ನಿಮ್ಮ ನಿಮ್ಮ ಮಕ್ಕಳಿಗೆ ಪ್ರತಿದಿನ ಯೇಸು ಕ್ರಿಸ್ತನ ಮುಖ ತೋರಿಸುವುದು ತಂದೆ ತಾಯಿಗಳ ನೀವೇ ಪ್ರಯಾಸ ಪಡಬೇಕು. ಇವತ್ತು ಎಷ್ಟೋ ತಂದೆ ತಾಯಿ ಇದ್ದಾರೆ ಹರ ಪ್ರಿಯರೇ, ಸತ್ಯವೇದ ಮನೇಲಿ ಸ್ಟಾಕ್ ಇರ್ತವೆ, ಆದ್ರ ತಂದೆ ತಾಯಿನೇ ದೇವರ ವಾಕ್ಯ ಓದಲ್ರಿ, ಇನ್ನು ಮಕ್ಕಳು ಹೇಗೆ ಓದುತ್ತಾರ ಪ್ರಿಯರೇ?
ತಂದೆ ತಾಯಿನೇ ದೇವರ ಮುಖ ನೋಡಕ್ ತಂದೆ ತಾಯಿಗಳಿಗೆ ಇಷ್ಟ ಇಲ್ಲ ಅಂದ್ರೆ ಅವ್ರಿಗೆ ಹುಟ್ಟಿದಂತ ಮಕ್ಕಳಿಗೆ ಹೇಗೆ ದೇವ್ರ ಮುಖ ನೋಡಕ್ ಇಷ್ಟ ಇರ್ತದ? ತಂದಿದೇರೇ ತಾಯಿದೇರೇ, ನಿಮ್ಮ ಮಕ್ಕಳು ಯೌನಸ್ಥರು ಪರಿಶುದ್ಧರಾಗಿರ್ಬೇಕಂದ್ರ ಎಕ್ಸಾಮ್ ಬಂದಾಗ ಒತ್ತಾಯ ಮಾಡಿ ಸ್ಟಡಿ ಮಾಡ್ಕೊಂತ ಹೇಳುವವರು ಒಳ್ಳೆ ತಂದೆ ತಾಯಿಗಳಲ್ಲ. ಪ್ರತಿದಿನ ನಿನ್ನ ಮಕ್ಕಳು ಚಿಕ್ಕವರಾಗಿರುವಾಗಲೇ ಅವ್ರ ವಯಸ್ಸಿಗೆ ಬಂದಾಗ ಮದುವೆ ಆಗುವ ತನಕ ನೀವು ಚಿಕ್ಕ ಮಕ್ಕಳಿಗೆ ನೀವೊಂದು ಸಲಹೆ ಕೊಡ್ಬೇಕೇನು? ಮಗಳೇ, ಮಲಗಿಕೊಳ್ತಾ ಇದೆಯಾ? ಹೌದು ಮಮ್ಮಿ. ಎದ್ದೇಳಮ್ಮ, ಸ್ವಲ್ಪ ಹೊತ್ತು ದೇವ್ರ ವಾಕ್ಯ ಓದುಕೋ ಅಮ್ಮ. ಮಗನೇ, ಮಲಗಿಕೊಳ್ತಾ ಇದೆಯಾ? ಹೌದು ಮಮ್ಮಿ. ಎದ್ದೇಳು ಮಗನೇ, ಸ್ವಲ್ಪ ಹೊತ್ತು ದೇವ್ರ ವಾಕ್ಯ ಓದಿಕೋ ಮಗನೇ. ಇದು ಓದಿಕೊಡೋದ್ರಿಂದ ಏನಾಗಿರ್ತದ? ದೇವರ ಮುಖ ನೀನ್ ನೋಡ್ತಿ ಮಗನೇ. ದೇವರ ಮುಖ ನೋಡಿದ ಮೇಲೆ ದೇವರ ವಾಕ್ಯ ಓದೋದ್ರಿಂದ ನಿನಗೆ ಒಳ್ಳೇದು ಮಾಡ್ಬೇಕನ್ನುವಂತ ಆಲೋಚನೆ ಬರ್ತದ ಮಗನೇ. ಓದೋದ್ರಿಂದ, ತಿಳಿದುಕೊಳ್ಳೋದ್ರಿಂದ ಮೂರನೇ ನಮ್ಮ ಜೀವಿತದಲ್ಲಿ ಏನು ಬರ್ತದೆ ನೋಡಿಕೊಳ್ಳೋಣ ಪ್ರಿಯರೇ. ಓದ್ರಿ. ಯೇಸುವನ್ನು ನೋಡಿಲ್ಲ, ಯೇಸುವನ್ನು ತಿಳಿದುಕೊಂಡಿಲ್ಲ, ಸತ್ಯದ ಆತ್ಮ ಹೊಂದಿಕೊಂಡಿಲ್ಲ.
ನೀವು ಆತನನ್ನು ಬಲ್ಲಿರಿ.
ನೀವು ಆತನನ್ನು ಬಲ್ಲಿರಿ. ಇಲ್ಲಿ ಹೇಗಂದರೆ ನಿಮ್ಮ ಬಳಿಯಲ್ಲಿ ನಿಮ್ಮ ಬಳಿಯಲ್ಲಿ ವಾಸ ಮಾಡುತ್ತಾನೆ ಮತ್ತು ನಿಮ್ಮೊಳಗೆ ಇರುವನು.
ಹೇಗೆಂದರೆ ನಿಮ್ಮ ಬಳಿಯಲ್ಲಿ ವಾಸ ಮಾಡುತ್ತಾನೆ ಮತ್ತು ನಿಮ್ಮೊಳಗೆ ಇರುವನು.
ವಾಕ್ಯ ಓದೋದ್ರಲ್ಲಿಂದ, ವಾಕ್ಯ ತಿಳಿದುಕೊಳ್ಳೋದ್ರಿಂದ ಇಗೋ ಮತ್ತು ಆತನು ನಿಮ್ಮೊಳಗಡೆನೆ ಇರುತ್ತಾನೆ, ನಿಮ್ಮಲ್ಲೇ ವಾಸ ಮಾಡುತ್ತಾನೆ. ವಾಕ್ಯ ಓದೋದ್ರಿಂದ, ತಿಳಿದುಕೊಳ್ಳೋದ್ರಿಂದ ಸತ್ಯದ ಆತ್ಮ ನಮ್ಮ ಜೀವಿತದಲ್ಲಿ ಬರ್ತಾನೆ. ಯಾವಾಗ ಪವಿತ್ರ ಆತ್ಮನ ಬಲ ನಮ್ಮಲ್ಲಿ ಬರ್ತದೋ, ನಮ್ಮ ಒಳಗಡೆ ಜೀವಿಸೋದನ್ನು ಪ್ರಾರಂಭಿಸ್ತದೋ, ನಮಗೆ ಪಾಪ ಯಾವುದು ಒಳ್ಳೇದು ಯಾವುದು ಅರಿವಾಗ್ತದೆ. ಇವತ್ತು ಅನೇಕ ಯೌವನಸ್ಥ ಮಕ್ಕಳು ಪ್ರಿಯರೇ, ಚಿಕ್ಕ ಚಿಕ್ಕ ವಯಸ್ಸಲ್ಲೇ ನಶಗೋಲಿ ತಿನ್ನುತ್ತಾ ಇದ್ದಾರೆ, ಡ್ರಗ್ಸ್ ತಿನ್ನುತ್ತಾ ಇದ್ದಿದ್ದಾರೆ, ಕೆಟ್ಟ ನಶಗೋಲಿ ತಿನ್ನುತ್ತಾ ಇದ್ದಿದ್ದಾರೆ, ಅನೇಕ ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ, ಸಿಗರೇಟ್ ಸೇದ್ತಾ ಇದ್ದಿದ್ದಾರೆ, ಬೀಡಿ ಬಿಗಿತಾ ಇದ್ದಿದ್ದಾರೆ. ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಎಷ್ಟು ಮಕ್ಕಳು ಕ್ರೂರವಾದ ಪಾಪಕ್ಕೆ ಬಾನಿಸ್ತನ ಆಗ್ಲಕ್ಕ ಅದಕ್ಕೆ ಮುಖ್ಯ ಪಾತ್ರಧಾರ ಯಾರು? ತಂದೆ ತಾಯಿಗಳ ನೀವೇ. ನೀವಂತಿರ ಬ್ರದರ್, ಏನ್ ಹೇಳ್ತಾ ಇದ್ದೀ ಬ್ರದರ್, ನಿನಗೆ ಬುದ್ಧಿ ಇದೆಯಾ ಅಂತ ಅಂತಿರ್ಬೋದು. ನನ್ನ ಮಕ್ಕಳಿಗೆ ತುಂಬಾ ಪ್ರೀತಿಸ್ತಾ ಇದ್ದೆವು. ಪ್ರೀತಿ ಅಂದ್ರೆ ಏನು? ಮಕ್ಕಳಿಗೆ ಬಟ್ಟೆ ತಂದು ಕೊಡೋದೆ ಪ್ರೀತಿನೋ? ಪ್ರೀತಿ ಅಂದ್ರೆ ಏನು? ಮಕ್ಕಳಿಗೆ ಒಳ್ಳೆ ಕಾಲೇಜ್ದಲ್ಲಿ ಅಡ್ಮಿಷನ್ ಮಾಡದೆ ಪ್ರೀತಿನೋ? ಪ್ರೀತಿ ಅಂದ್ರೆ ಏನು? ಮಗಳಿಗೆ ಮಗನಿಗೆ ಒಳ್ಳೆ ಚಪ್ಪಲಿ ತರದೆ ಪ್ರೀತಿನೋ? ಪ್ರೀತಿ ಅಂದ್ರೆ ಏನು? ಮಗನಿಗೆ ಯಾವುದು ಕಷ್ಟ ಇಲ್ಲದ ಹಾಗೆ ಒಳ್ಳೆ ಒಳ್ಳೆ ಊಟ ಉಪಚಾರ ತಂದೆ ತಾಯಿ ಕಷ್ಟಪಟ್ಟು ಹಾಕುವುದೇ ಪ್ರೀತಿನೋ? ಈ ಪ್ರೀತಿ ಇದೆ ಪ್ರಿಯರೇ. ಆದ್ರ ಈ ಪ್ರೀತಿ ಜೊತೆ ನಿಮ್ಮ ಮಕ್ಕಳು ಯೌವನಸ್ಥರಾಗಿ ಭ್ರಷ್ಟರಾಗಿ ಹಾಳಾಗಬಾರ್ದಂದ್ರ ನನ್ನ ಸೃಷ್ಟಿಕರ್ತನಾದ ಯೇಸು ಕ್ರಿಸ್ತನ ಮುಖ ನೀವು ನಿನ್ನ ಮಕ್ಕಳಿಗೆ ಪ್ರತಿದಿನ ತೋರಿಸುವ ತಂದೆ ತಾಯಿಗಳಾಗಿರ್ಬೇಕು. ಇವತ್ತೆಷ್ಟೋ ತಂದೆ ತಾಯಿಗಳಿಗೆ ಮಗಳು ಕಾಲೇಜ್ಗೆ ಹೋದರೆ ತಿರುಗಿ ಬರುವ ತನಕ ಭಯ. ಎಷ್ಟೋ ತಂದೆ ತಾಯಿಗಳಿಗೆ ಮಗ ಕಾಲೇಜ್ಗೆ ಹೋದರೆ ತಿರುಗಿ ಬರುವ ತನಕ ಭಯ. ಯಾಕೆ ಭಯ? ತಂದೆ ತಾಯಿಗಳೇ, ನಿಮ್ಗೆ ದಯ ಮಾಡಿ ನಿಮ್ ಕೈ ಮುಗಿದು ಕೇಳಿಕೊಳ್ಳುತ್ತಾ ಇದೆ, ಯೇಸು ಸ್ವಾಮಿ ವಾಕ್ಯ ಓದದನು ನಿಮ್ಮ ಮಕ್ಕಳಿಗೆ ಹ್ಯಾಬಿಟ್ ಮಾಡ್ರಿ. ಒಳ್ಳೆ ಕಾಲೇಜ್ದಲ್ಲಿ ಅಡ್ಮಿಷನ್ ಮಾಡತ್ತೀರಿ, ಸತ್ಯ ಒಳ್ಳೇದೇ, ಬೇಕಾದ ಒಳ್ಳೆ ಬಟ್ಟೆಗಳು ತಂದು ಕೊಡ್ತಾ ಇದ್ದೀರಿ, ಒಳ್ಳೇದೇ, ಒಳ್ಳೆ ಊಟ ಉಪಚಾರ ಏನ್ ಬೇಕು ಎಲ್ಲ ಮಕ್ಕಳು ಹೆಲ್ದಿಗೋಸ್ಕರ, ಮಕ್ಕಳು ಫ್ಯೂಚರ್ಗೋಸ್ಕರ ಕಷ್ಟಪಡ್ತಾ ಇದ್ದೀರಿ. ಇಷ್ಟೆಲ್ಲ ಕಷ್ಟಪಟ್ಟರು ನಿಮ್ಮ ಮಕ್ಕಳು ಚಿಕ್ಕ ವಯಸ್ಸಲ್ಲೇ ಯಾವುದೋ ಒಂದು ಹುಡುಗಿಗೆ ಪ್ರೀತಿ ಮಾಡಿ ಆ ಹುಡುಗಿ ಜೊತೆ ಓಡಿ ಹೋಗ್ತಾ ಇದ್ದಾರಂದ್ರ ನಿಮ್ಮ ಮಕ್ಕಳಿಗೆ ನೀವು ಒಳ್ಳೇದನ್ನು ಕಲಿಸಲಿಲ್ಲ. ಇನ್ನೇನ್ ಕಲಿಸ್ಬೇಕು ಬ್ರದರ್ ನೀವು ಅಂದ್ರು ಅಂತಿರ್ಬೋದು. ಏನ್ ಕಲಿಸ್ಬೇಕಂದ್ರ ಯೇಸು ಸ್ವಾಮಿ ವಾಕ್ಯ ಓದೋದನ್ನು ಕಲಿಸ್ಬೇಕು. ಆದಿಯಲ್ಲಿ ವಾಕ್ಯ ಇದ್ದಿತ್ತು, ಆ ವಾಕ್ಯ ದೇವ್ರ ಬಳಿಲಿದ್ದಿತ್ತು, ವಾಕ್ಯವೇ ದೇವರಾಗಿತ್ತು. ಈ ವಾಕ್ಯ ಓದದಂದ್ರ ದೇವರಿಗೆ ನೋಡಿದ ಹಾಗೆ, ತಿಳಿದುಕೊಳ್ಳೋದಂದ್ರ ಸತ್ಯವನ್ನು ತಿಳಿದುಕೊಳ್ಳೋದ ಹಾಗೆ. ಈ ತಿಳಿದುಕೊಂಡ ಒಂದು ಸತ್ಯದ ಆತ್ಮ ನಮ್ಮ ಜೀವಿತದಲ್ಲಿ ಬರ್ತದ ಪ್ರಿಯರೇ. ಯಾರ್ಯಾರು ದಿನಾ ವಾಕ್ಯ ಓದುತ್ತಾರೋ, ಯಾರ್ಯಾರು ಸತ್ಯ ದಿನಾ ತಿಳಿದುಕೊಳ್ತಾರೋ ಅವ್ರ ಒಳಗಡೆ ಒಂದು ಸತ್ಯದ ಆತ್ಮ ಬರ್ತದೆ. ಅದು ಯಾವುದು? ಪವಿತ್ರ ಆತ್ಮ. ಅದು ಬಂದಿದ ಮೇಲೆ ನಾವು ತಪ್ಪು ಮಾಡಕ್ಕೆ ನಮಗದು ಸಲಹೆ ಕೊಡುವುದಿಲ್ಲ. ನಾವು ತಪ್ಪು ಮಾಡ್ಬೇಕೆಂಬ ಪ್ರೇರೇಪಣೆ ಬಂದಾಗ ತಪ್ಪನ್ನು ಓಡಿಸಿ ಬಿಡುವುದು ಯಾವುದು? ಸತ್ಯದ ಆತ್ಮನೇ.
ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ.
ನಾನು ನಿಮ್ಮನ್ನು ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಇಲ್ಲಿ ವಾಕ್ಯದಲ್ಲಿ ಬರಲ್ಪಟ್ಟದ, ನೀವು ನನ್ನನ್ನು ಧ್ಯಾನಿಸುವುದರಿಂದ, ಆರಾಧಿಸೋದ್ರಿಂದ, ಓದೋದ್ರಿಂದ, ತಿಳಿದುಕೊಳ್ಳೋದ್ರಿಂದ ಇಷ್ಟೆಲ್ಲ ಮಾಡಿದ್ರೆ ನಾನು ನಿಮ್ಮ ಒಳಗಡೆ ಬರ್ತೇನೆ, ನಾನು ನಿಮ್ಮ ಮಕ್ಕಳು ಒಳಗಡೆ ಬರ್ತೇನೆ, ನಾನು ನಿಮ್ಮ ಕುಟುಂಬದಲ್ಲಿ ಬರ್ತೇನೆ, ನಾನು ನಿಮ್ಮ ಕೆಲಸದಲ್ಲಿ ಬರ್ತೇನೆ, ನಾನು ನಿಮ್ಮ ಜೀವಿತದಲ್ಲಿ ಬರ್ತೇನೆ, ನಾನು ನಿಮ್ಮ ಜೀವಿತದಲ್ಲಿ ಬಂದು ನಿಮ್ಮ ಒಳಗಡೆ ನಿವಾಸಿಸ್ತೇನೆ, ನಿಮಗೆ ವ್ಯತಿರೇಕವಾಗಿ ಬರುವ ಎಲ್ಲಾ ಶತ್ರುಗಳಿಂದ ತಪ್ಪಿಸ್ತೇನೆ, ನಿಮಗೆ ವ್ಯತಿರೇಕವಾಗಿ ಬರುವ ಎಲ್ಲ ಪಾಪಿಷ್ಟ ಆಲೋಚನೆಯಿಂದ ಬಿಡುಗಡೆ ಮಾಡಿ ಬಂಧಿಸ್ತೇನೆ. ನನಗೆ ವಿರೋಧವಾಗಿ ಜೀವಿಸುವವರ ಮುಂದೆ ನಾನು ನಿಮಗೆ ಘನತೆವಾಗಿ ಉನ್ನತ ಸ್ಥಿತಿಗೆ ತರ್ತೇನೆ. ಯೇಸು ಹೇಳ್ತಾನೆ, ನಾನು ನಿಮ್ಮಲ್ಲಿ ನಿವಾಸಿಸ್ತೇನೆ, ನಿಮಗೆ ಅನಾಥರಾಗಿ ಬಿಡುವುದೇ ಇಲ್ಲ. ಯಾರ್ಯಾರು ಯೇಸು ಸ್ವಾಮಿ ವಾಕ್ಯ ಓದುತ್ತಾ ಇಲ್ಲವೋ, ಯಾರ್ಯಾರು ಯೇಸುವನ್ನು ತಿಳಿದುಕೊಳ್ಳುತ್ತಾ ಇಲ್ಲವೋ, ಯಾರ್ಯಾರು ಯೇಸು ಸತ್ಯದ ಆತ್ಮ ಧರಿಸಿಕೊಳ್ಳುತ್ತಾ ಇಲ್ಲವೋ ಅವರೆಲ್ಲರೂ ಅನಾಥರಾಗಿದ್ದಿದ್ದಾರೆ.
ಯಾರು ಇದನ್ನು ಓದಿ ತಿಳಿದುಕೊಂಡು ಸತ್ಯದ ಆತ್ಮ ಧರಿಸಿಕೊಳ್ತಾರೋ ಅವರೊಂದಿಗೆ ಯೇಸು ಇರುತ್ತಾನೆ. ಎಷ್ಟು ದಿನ ನೀವು ಏನ್ ತಪ್ಪು ಮಾಡಿದ್ರು ನನಗದು ಬೇಕಾಗಿಲ್ಲ, ಈಗಾದ್ರೂ ಒಪ್ಪಿಕೊಂಡು ದಿನ ನನ್ನ ವಾಕ್ಯ ಓದ್ರಿ, ದಿನ ನನ್ನ ವಾಕ್ಯ ಧ್ಯಾನಿಸ್ರಿ, ನನ್ನನ್ನು ಅರ್ಥ ಮಾಡಿಕೊಡ್ರಿ, ನನ್ನ ಕ್ರಮೆಗಳು ಅರ್ಥ ಮಾಡಿಕೊಡ್ರಿ. ನಾ ನಿಮ್ಮ ಒಳಗಡೆ ಒಂದು ಸತ್ಯದ ಆತ್ಮ ಕಳಿಸ್ತೆ. ಆ ಆತ್ಮ ಬಂದಾಗ ನಿಮ್ಗೆ ಎಂದಿಗೂ ಅದು ಅನಾಥರಾಗಿ ಬಿಡುವುದೇ ಇಲ್ಲ. ಇಲ್ಲಿವರೆಗೂ ಹೇಳಿದ ವಾಕ್ಯ ಆತ್ಮಲಾಭಕ್ಕಾಗಿ ಆಶೀರ್ವದಿಸಲಿ. ದೇವರೇ ಸ್ತೋತ್ರ. ಪರಿಶುದ್ಧಾತ್ಮ ದೇವರೇ, ಪರಲೋಕದ ತಂದೆಯಾದ ದೇವರೇ, ನಿನ್ನ ಘನವುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ ದೇವರೇ. ಇಷ್ಟು ದಿನ ತಂದೆ ತಾಯಿಗಳು ತನ್ನ ಮಕ್ಕಳಿಗೆ ವಾಕ್ಯ ಓದೋದನ್ನು ಕಲಿಸಲಿಲ್ಲೇನೋ, ವಾಕ್ಯ ತಿಳಿದುಕೊಳ್ಳೋದು ಕಲಿಸಲಿಲ್ಲೇನೋ, ಈ ವಾಕ್ಯವಾದ್ರೂ ಕೇಳಿದ ಮೇಲೆ ಪ್ರತಿ ಒಂದು ತಂದೆ ತಾಯಿಗಳು ಪ್ರತಿ ದಿನ ವಾಕ್ಯ ಓದೋದನ್ನು ಕಲ್ತಿಕೊಳ್ಳುವಂತೆ ಸಹಾಯ ಮಾಡಯ್ಯ. ತನ್ನ ಮಕ್ಕಳಿಗೂ ಸಹ ವಾಕ್ಯ ಓದಿಸೋದನ್ನು ಕಲಿಸುವಂತೆ ಅವ್ರಿಗೆ ಜ್ಞಾನ ಕೊಡು ದೇವರೇ. ಯಾಕಂದ್ರೆ ಸ್ವಾಮಿ, ನಿನ್ನ ವಾಕ್ಯ ಓದೋದ್ರಿಂದ ನಿನ್ನ ಮುಖ ನೋಡಿದ ಹಾಗೆ ಅದು ತಿಳಿದುಕೊಳ್ಳೋದ್ರಿಂದ ಸತ್ಯ ಯಾವುದೋ ಸುಳ್ಳು ಯಾವುದೋ ತಿಳಿದುಕೊಳ್ಳೋದಾಗಿರ್ತದ ಪ್ರಿಯರೇ. ಸತ್ಯದ ಆತ್ಮ ಬಂದಾಗ ನಮ್ಮ ಪಾಪದ ಕಡೆ ನಡೆಸದೆ ಪರಿಶುದ್ಧದ ಕಡೆ ನಡೆಸ್ತದ ದೇವರೇ. ನಾವು ಪರಿಶುದ್ಧರಾಗಿರ್ಬೇಕು, ನಮ್ಮ ಮಕ್ಕಳು ಪರಿಶುದ್ಧರಾಗಿರ್ಬೇಕಾದ್ರೆ ದಿನನಿತ್ಯ ನಿನ್ನ ವಾಕ್ಯ ಓದಬೇಕು, ತಿಳಿದುಕೊಳ್ಬೇಕು, ಸತ್ಯದ ಆತ್ಮ ಧರಿಸಿಕೊಂಡು ಈ ಲೋಕದಲ್ಲಿ ಜೀವಿಸಬೇಕು. ಇಷ್ಟನ್ನು ನಮ್ಮೊಂದಿಗೆ ಹೇಳಿದ್ದೇವರೇ. ಇದನ್ನು ಕೇಳಿದ ಪ್ರತಿ ಒಬ್ಬರು ನಿನ್ನ ವಾಕ್ಯ ಓದೋದ್ರಲ್ಲಿ, ತಿಳಿದುಕೊಳ್ಳೋದ್ರಲ್ಲಿ, ನಂಬಿಗಸ್ತರಾಗಿ ಜೀವಿಸೋದ್ರಲ್ಲಿ ಸಹಾಯ ಮಾಡ್ತಾ ಬರ್ತಂತೇಳಿ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿ ಹೊಂದುತ್ತೇನೋ ಸ್ವಾಮಿ, ಆಮೇನ್.